ನಮಸ್ಕಾರ ರೈತ ಬಾಂಧವರೇ, ಇತ್ತೀಚೆಗೆ B S F ಕಂಪನಿಯವರು ಮಾರುಕಟ್ಟೆಗೆ efficon ಎಂಬ ಒಂದು ಕೀಟನಾಶಕವನ್ನು ಬಿಡುಗಡೆ ಮಾಡಿರ್ತಾರೆ. ಇದರಲ್ಲಿ ಡಿಂಪ್ರೋಫೈರಿಡಾಸ್ ಎಂಬ ಒಂದು ಮಾಲಿಕ್ಯೂಲ್ ಇದೆ. ನೀವು ಇತ್ತೀಚೆಗೆ ಉಪಯೋಗಿಸ್ತಕ್ಕಂಥ gracia, simodis, exponus ಗಳು ಗುಂಪು ಮೂವತ್ತಕ್ಕೆ ಸಂಬಂಧಪಟ್ಟಂತಹ ಒಂದು ಕೀಟನಾಶಕವಾಗಿದೆ. ಆದರೆ ಇದು ಗುಂಪು ಮೂವತ್ತಾರಕ್ಕೆ ಸಂಬಂಧಪಟ್ಟಂತಹ ಒಂದು ಕೀಟನಾಶಕ. ಇದು ಅದಕ್ಕಿಂತ ಹೆಚ್ಚು ಕಾರ್ಯಕ್ಷಮತೆ ಉಳ್ಳಂತಹ ಒಂದು ಕೀಟನಾಶಕ ಆಗಿದೆ. ಈ ಒಂದು ಕೀಟನಾಶಕ ಬಂದ್ಬಿಟ್ಟು ಸಸ್ಯದಲ್ಲಿ ರಸ ಇರ್ತಕ್ಕಂಥ ಕೀಟಗಳು ಅಂದರೆ ಪಿಯರ್ಸಿಂಗ್ ಅಂಡ್ ಸಕ್ಕಿಂಗ್ ಇನ್ಸೆಕ್ಟ್ಸ್ ಯಾವ್ಯಾವಂದ್ರೆ ಸಸ್ಯದಲ್ಲಿ ಬರ್ತಕ್ಕಂಥ ಬಿಳಿ ನೊಣಗಳು, ಕರಿಜಿಗಿಗಳು, ಹಸಿರು ಹುಳುಗಳನ್ನು ಇದು ಕಂಟ್ರೋಲ್ ಮಾಡ್ತದೆ. ಇದನ್ನು ಸಿಂಪಡಿಸಿದ ನಂತರ ಕೀಟಗಳು ಲಕ್ವ ಹೊಡೆದು ಸತ್ತೋಗುತ್ತೆ. ಯಾಕಂದ್ರೆ ಇದು ಸಸ್ಯದ ನರಮಂಡಲದ ಮೇಲೆ ಅಂದರೆ ನರ್ವಸ್ ಸಿಸ್ಟಮ್ ಮೇಲೆ ಆ್ಯಕ್ಟ್ ಮಾಡುತ್ತೆ. ಇದು ಸಿಸ್ಟಮಿಕ್ ಆಗಿ ಕೆಲಸ ಮಾಡುತ್ತೆ, ಅದೇ ರೀತಿ ಟ್ರಾನ್ಸ್ಲಾಮಿನರ್ ಆಗು ಕೆಲಸ ಮಾಡುತ್ತೆ ಮತ್ತು ಕಾಂಟ್ಯಾಕ್ಟ್ ಆಗು ಕೂಡ ಇದು ಕೆಲಸ ಮಾಡುತ್ತೆ. ಅಂದರೆ ನೀವು ಸ್ಪ್ರೇ ಮಾಡಿದಾಗ ನೀವು ಎಲೆ ಮೇಲೆ ಸ್ಪ್ರೇ ಮಾಡಿದಂದರೆ ಇದು ಎಲೆ ಕೆಳಗಡೆ ಕೂಡ ಹೋಗುತ್ತೆ. ಇದು ನೀವು ಸಸ್ಯದಲ್ಲಿ ಒಂದು ಭಾಗದಲ್ಲಿ ಏನಾದರೂ ಸಿಂಪಡಿಸಿ ಇನ್ನೊಂದು ಭಾಗಕ್ಕೆ ಏನಾದರೂ ಸಿಂಪಡಿಸಿಲ್ಲ ಅಂದರೆ ಇದು ನೀರು ಎಲ್ಲೆಲ್ಲಿ ಹರಿಯುತ್ತಲ್ಲ ಸಸ್ಯದಲ್ಲಿ ಆ ಎಲ್ಲ ಭಾಗದಲ್ಲೂ ಇದು ತಲುಪಿಟ್ಟು ನೀರಿನ ಮುಖಾಂತರ ಇದು ಎಲ್ಲ ಗಿಡಕ್ಕೆ ಗಿಡನೇ ವಿಷ ಮಾಡುತ್ತೆ. ಎಲ್ಲೆಲ್ಲಿ ಗಿಡದಲ್ಲಿ ರಸ ಇರುತ್ತಲ್ಲ ಅಂತಹ ಸಂದರ್ಭದಲ್ಲಿ ಕೀಟಗಳು ಇಂತಹ ರಸವನ್ನ ಕುಡಿದ್ಬಿಟ್ಟು ಅಲ್ಲಿ ಸತ್ತೋಗ್ಬಿಡುತ್ತೆ. ನೀವು ಎಲ್ಲೆಲ್ಲಿ ಅಸಿಟಂಪ್ರಿಡ್ಡು, ಫ್ಲೋನಿಕಾಮಿಡ್ಡು, ಪೈಮೆಟ್ರಜೋನು, ಇಮ್ಡಾಕ್ಲೋಪ್ರಿಡ್ಡು ಕೊಡ್ತಿದ್ರಲ್ಲ ಅಂಥ ಜಾಗದಲ್ಲಿ ಇದನ್ನು ನೀವು ಕೊಡ್ಬೋದು. ಯಾಕಂದರೆ ಈ ಇಂತಹ ಕೀಟನಾಶಕಗಳನ್ನು ಪದೇ ಪದೇ ಉಪಯೋಗಿಸ್ಬಿಟ್ಟು ಅಲ್ಲಿ ರೆಸಿಸ್ಟೆನ್ಸಿ ಬಿಲ್ಡ್ ಆಗಿದೆ. ಬರ್ತಕ್ಕಂಥ ಹೊಸ ಸಂತಾನೋತ್ಪತ್ತಿಯಲ್ಲಿ ಇಂತಹ ರೆಸಿಸ್ಟೆನ್ಸಿ ಇರೋ ಕಾರಣ ಇದು ಅಲ್ಲಿ ವರ್ಕ್ ಮಾಡದೇ ಇರ್ಬೋದು. ಅಂತಹ ಸಂದರ್ಭದಲ್ಲಿ ನೀವು ಈ ಕೀಟನಾಶಕವನ್ನು ಉಪಯೋಗಿಸ್ಬೋದು. ಇದು ಆಲ್ಮೋಸ್ಟ್ ಎಲ್ಲ ಮಾಲಿಕ್ಯೂಲ್ ಜೊತೆನೂ ಮಿಕ್ಸ್ ಆಗುತ್ತೆ. ಆದರೆ ಮ್ಯಾಂಕೋಜಬ್ಬು ಹಾಗೂ ಕ್ಯಾಪ್ಟನ್ ಜೊತೆ ಇದನ್ನು ಮಿಶ್ರಣ ಮಾಡಿದಂತಹ ಸಂದರ್ಭದಲ್ಲಿ ಇದು ಡ್ರಮ್ ಕೆಳಗಡೆ ಕೂತ್ಕೊಳ್ಳುತ್ತೆ. ಇದು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ, ಮೊಸರು ಥರ ಒಡೆಯೋ ಚಾನ್ಸಸ್ಸು ತುಂಬ ಇರುತ್ತೆ. ಇದು ಕ್ವಿಕ್ ನಾಕ್ಡೌನ್ ಆ್ಯಕ್ಷನನ್ನು ಹೊಂದಿದೆ. ಅಂದರೆ ಸ್ಪ್ರೇ ಮಾಡಿದ ಎರಡು ಗಂಟೆಯಲ್ಲೇ ಕಾರ್ಯವನ್ನು ನಿರ್ವಹಿಸಿ ಕೀಟಗಳನ್ನು ಹತೋಟಿ ಮಾಡ್ತದೆ. ಇದನ್ನು ಸ್ಪ್ರೇ ಮಾಡಿದ ನಂತರ ಇದು ಇಪ್ಪತ್ತೊಂದು ದಿನಗಳವರೆಗೂ ಯಾವುದೇ ಕೀಟಗಳು ಬರದ ಹಾಗೆ ಇದು ನೋಡ್ಕೊಳ್ಳುತ್ತೆ. ಇದನ್ನು ಸ್ಪ್ರೇ ಮಾಡಿದ ನಂತರ ಮೊಟ್ಟೆಯಿಂದ ಹೊರಗೆ ಬರ್ತಕ್ಕಂಥ ಹುಳುಗಳು ಹೊರಗಡೆ ಬರುತ್ತೆ. ಆದರೆ ಅದು ಯಾವುದೇ ಊಟವನ್ನು ಸೇವನೆ ಮಾಡದೆ ಕೇವಲ ಒಂದು ಅಥವಾ ಎರಡು ದಿನದಲ್ಲಿ ಅದು ಸತ್ತೋಗುತ್ತೆ. ಅದೇ ರೀತಿ ಕೋಶಾವಸ್ಥೆಯಲ್ಲಿ ಇರ್ತಕ್ಕಂಥ ಹುಳುಗಳು ಹೊರಗಡೆ ಬರುತ್ತೆ. ಹೊರಗಡೆ ಬಂದ ನಂತರ ಇದು ಒಂದು ಅಥವಾ ಎರಡು ಗಂಟೆಲೆ ನೆಲಕ್ಕೆ ಬಿದ್ದು ಅಲ್ಲೇ ಸತ್ತೋಗುತ್ತೆ. ಅದೇ ರೀತಿ ದೊಡ್ಡ ಕೀಟಗಳು ಏನನ್ನು ಊಟ ಮಾಡದೆ ಎರಡು ಅಥವಾ ಮೂರು ದಿನಗಳಲ್ಲಿ ಅದು ಸತ್ತೋಗುತ್ತೆ. ಆ ಒಂದು ಸರಿ ಉಪಯೋಗಿಸೋದಕ್ಕೆ ಸರಾಸರಿ ಒಂದು ಎಕರೆಗೆ ನಿಮಗೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಖರ್ಚು ತಗುಲ್ಬೋದು.
ತರಕಾರಿ ರೇಟ್ ಇದೆ, ಬೆಳೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ಇದನ್ನು ಸಿಕ್ಕಾಪಟ್ಟೆ ಉಪಯೋಗಿಸ್ಬೇಡಿ. ಒಂದು ಕ್ರಾಪ್ ಸೈಕಲಲ್ಲಿ ಅಂದರೆ ಟೊಮೊಟೆ ಬಿತ್ತಿ ಅದು ಕಟಾವಾಗತನ ಎರಡರಿಂದ ಮೂರು ಬಾರಿ ಮಾತ್ರ ಉಪಯೋಗಿಸಿ, ಅಥವಾ ಪದೇ ಪದೇ ಉಪಯೋಗಿಸೋಕೆ ಹೋಗಬೇಡಿ. ನಿಮಗೇನಾದರೂ ನಿಮ್ಮ ಬೆಳೆಗಳ ಬಗ್ಗೆ ಡೌಟ್ ಇತ್ತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಾಧ್ಯವಾದಷ್ಟು ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಅದೇ ರೀತಿ ಈ ಇದು ವಿಡಿಯೋ ಏನಾದರೂ ಇಷ್ಟ ಆಗಿದರೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.